ದೇವನಹಳ್ಳಿ ತಾಲೂಕಿನ ಬೊಮ್ಮವಾರ ರಸ್ತೆಯಲ್ಲಿರುವ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಶಾಲೆಯಲ್ಲಿ ಶಿಕ್ಷಕರು ವಿದ್ಯಾಭ್ಯಾಸ ಪಡೆಯುವ ವಿದ್ಯಾರ್ಥಿಗಳು ನಮ್ಮ ಮಕ್ಕಳೆಂದು ಪರಿಗಣಿಸಿಕೊಂಡು ಅವರಲ್ಲಿರುವ ಪ್ರತಿಭೆಗಳನ್ನು ಗುರುತಿಸಿದ್ದಾರೆ. ಶಾಲೆಯ ವಿದ್ಯಾರ್ಥಿಗಳಲ್ಲಿ ಐನೂರು ಮೆಡಲ್ ಕ್ರೀಡೆಯಿಂದ ಲಭಿಸಿದೆ. ನಲವತ್ತರಿಂದ ಐವತ್ತು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪ್ರತಿಭೆಯಿಂದ ಪ್ರಶಸ್ತಿಗಳು. ಕಳೆದ ಎರಡು ಮೂರು ವರ್ಷಗಳ ಹಳೆ ವಿದ್ಯಾರ್ಥಿಗಳನ್ನು ಗುರುತಿಸಲಾಗಿದೆ. ಹೀಗೆ ಶಾಲಾ ಮತ್ತು ಕಾಲೇಜಿನ ಎಲ್ಲ ಶಿಕ್ಷಕರು ಶ್ರಮದಿಂದ ಎಲ್ಲ ಮಕ್ಕಳಿಗೆ ಪ್ರೋತ್ಸಾಹ ನೀಡಿರೋದು ಹೆಮ್ಮೆಯ ವಿಚಾರವಾಗಿದೆ ಎಂದರು.
ಅಲ್ಲಿ ಕಲಿತಿ ಕಲಿತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳನ್ನ ನಮ್ಮ ಮಕ್ಕಳು ಅಂತ ಗಣನೆ ಮಾಡಿಕೊಂಡು ಪರಿಗಣಿಸಿಕೊಂಡು ಅವರಲ್ಲಿರ್ತಕ್ಕಂತಹ ಪ್ರತಿಭೆಗಳನ್ನ ಗುರುತಿಸೋದು. ಆ ಪ್ರತಿಭೆಗಳನ್ನ ನಮ್ಮೆಲ್ಲ ಶಿಕ್ಷಕರು ಗುರುತಿಸಿದ್ದಾರೆ. ಹೇಗೆ ಸರ್ ಅಂತಂದ್ರೆ, ಸುಮಾರು ಐನೂರು ಮೆಡ್ಲು ಕ್ರೀಡೆಗೆ ಬಂದಿದೆ, ಕೊಡ್ತಾ ಇದ್ದೀವಿ. ಸುಮಾರು ನಲವತ್ತರಿಂದ ಐವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಕೊಟ್ಟಿದ್ದೀವಿ. ಅದೇ ರೀತಿ ಕಳೆದ ಎರಡು ಮೂರು ವರ್ಷಗಳ ಹಿಂದೆ ಓದಿದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ನಾವು ಗುರುತಿಸಿದ್ದೀವಿ, ಅವರ ಅಲ್ಯೂಮಿನಿಯಿಂದ ಕರೆಸಿದ್ದೀವಿ. ಅವರಿಗೂ ಸಹ ನಾವು ಪ್ರ- ಅವ್ರ ಪ್ರತಿಭೆಗೂ ಸಹ ನಾವು ಪುರಸ್ಕಾರವನ್ನು ನೀಡಿದ್ದೀವಿ. ಇದು ಕೆಲವರಿಗೆ ತುಂಬ ಲ್ಯಾಗ್ ಆಯಿತು, ಎಳಿತಾ ಇದ್ದಾರೆ ಈ ಪ್ರೋಗ್ರಾಮ್ ಅನ್ನಿಸ್ಬೋದು. ಆದರೆ ನಮ್ಮ ಮಕ್ಕಳಲ್ಲಿರ್ತಕ್ಕಂತಹ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಪ್ರೋತ್ಸಾಹ ಮಾಡಿದ್ರೇನೆ ಮುಂದೆ ಒಂದು ದಿನ ಕ್ರೀಡೆಯಲ್ಲಾಗ್ಬೋದು ಅಥವಾ ಸ- ಸಂಗೀತದಲ್ಲಾಗ್ಬೋದು ಅಥವಾ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಾಗ್ಬೋದು, ಒಂದು ಒಳ್ಳೆ ಉನ್ನತ ಸ್ಥಾನ ಸ್ಥಾನಕ್ಕೆ ಹೋಗೋಕ್ಕೆ ಇದೊಂದು ಸಣ್ಣದಾದ ಒಂದು ಪ್ಲಾಟ್ಫಾರ್ಮ್.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ನಲವತ್ತೇಳು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು, ನಲವತ್ತೊಂದು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೀತಿದ್ದು, ಈ ಬಾರಿ ಎಸ್ಎಸ್ಎಲ್ಸಿಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗೆ ಶಾಲಾ ಶಿಕ್ಷಕರಿಂದಲೇ ಒಂದು ಲಕ್ಷ ರೂಪಾಯಿ ಬಹುಮಾನವನ್ನು ನೀಡಲಿದ್ದಾರೆ. ದ್ವಿತೀಯ ಪಿಯುಸಿಯಲ್ಲಿ ಆರುನೂರಕ್ಕೆ ಐನೂರ ತೊಂಬತ್ತೈದಕ್ಕೂ ಮೇಲ್ಪಟ್ಟು ಅಂಕ ಗಳಿಸಿದವರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನವನ್ನು ನೀಡಲಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಈ ಪ್ರೋತ್ಸಾಹದ ಬಹುಮಾನದ ಗುರಿ ತಲುಪಬೇಕಾದ್ರೆ ಈಗಿನಿಂದಲೇ ಶ್ರದ್ಧೆಯಿಂದ ವಿದ್ಯಾಭ್ಯಾಸವನ್ನು ಮುಂದುವರಿಸಿ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಬೇಕು ಅಂತ ಪ್ರೋತ್ಸಾಹಿಕ ಮಾತುಗಳನ್ನು ಆಡಿದ್ರು. ಹೈದರ್ ಸಾಬ್, ದೇವನಹಳ್ಳಿ, Royals Kannada.